ತುಮಕೂರು ಜಿಲ್ಲೆ ಹೊನ್ನತ್ತಿರಿ ಮಹೇಂದ್ರ ಶೋರೂಮ್ ಹತ್ತಿರ ನೂತನವಾಗಿ ಪ್ರಾರಂಭಗೊಂಡ S A ಫೌಂಡೇಶನ್ ಚಾರಿಟೇಬಲ್ trust ಉದ್ಘಾಟನಾ ಸಮಾರಂಭ. S A ಫೌಂಡೇಶನ್ ಚಾರಿಟೇಬಲ್ trust ನೂತನವಾಗಿ ಪ್ರಾರಂಭಗೊಂಡಿದ್ದು, ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳಾಗಿ ಆಗಮಿಸಿರುವ ಗೃಹ ಸಚಿವರಾದ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ನಾಗಣ್ಣನವರು ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗಳು, ತುಮಕೂರು ಜಿಲ್ಲೆ ಆಸ್ಪತ್ರೆಯ ಡಾಕ್ಟರ್ ಡಿಎಸ್ ಅಗರ್ವತ್ ಅವರು, ಕಾಂಗ್ರೆಸ್ ಮುಖಂಡರು ಆದ ಇಕ್ಬಾಲ್ ಅಹ್ಮದ್ ಅವರು ಹಾಗೂ ಪಾಲಿಕೆ ಸದಸ್ಯರಾದ ನಯಾಜ್ ಹಾಗೂ ನಿವೃತ್ತ ಪ್ರಾಂಶುಪಾಲರಾದ Mohammed Basha, Karnataka working journalist voice ಸಂಘದ ಕಾನೂನು ಸಲಹೆಗಾರರಾದ ಜನಾರ್ದನ್ ಅವರು ಹಾಗೂ ವಸಂತ್ ಕುಮಾರ್ ಅವರು, ಶಾರುಖ್ ಅಲಿ ಖಾನ್, ಹೈದರ್ ಹಾಗೂ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರಾದ ಶ್ರೀಕಾಂತ್ ಅವರು ಹಾಗೂ ಎಸ್ಎ ಫೌಂಡೇಶನ್ ಟ್ರಸ್ಟ್ನ ನೂತನವಾಗಿ ಆಯ್ಕೆಗೊಂಡಿರುವಂತಹ ರಾಜ್ಯ ಪದಾಧಿಕಾರಿಗಳು ಮುಬಾರಕ್ ಪಾಷಾ, ಸೈದೀರ್ ಇರ್ಫಾನ್, ಕರೀಂ ಅಲಿ, ತಬರೆ ಪಾಷಾ, ಸಿರಾಜ್ ಪಾಷಾ ಹಾಗೂ ಇನ್ನು ಮುಂತಾದವರು ಭಾಗವಹಿಸಿದರು.
ಮಾಹಿತಿ ಇಲ್ಲದೆ ಇರ್ತಕ್ಕಂಥ ಜನ ಇರ್ತಾರೆ. ಅವ್ರಿಗೆಲ್ಲ ಕೂಡ ಇದೊಂದು ಆಶಾಕಿರಣ ಮತ್ತು ಜ್ಞಾನವನ್ನು ಕೊಡ್ತಕ್ಕಂಥ ಕೇಂದ್ರ ಆಗುತ್ತೆ ಅಂದ್ರೆ ನಾನಾದ್ರೂ ಭಾವಿಸ್ತೇನೆ. ಇದರಲ್ಲಿ ಇವು ನಿಮ್ಮ ಪದಾಧಿಕಾರಿ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಒಗ್ಗಟ್ಟಿನಿಂದ ಈ ಟ್ರಸ್ಟ್ ಯಶಸ್ವಿ ಆಗಲಿ, ಲಕ್ಷಾಂತರ ಜನಕ್ಕೆ ಸಹಾಯ ಆಗಲಿ. ನಿಮ್ಮ ಏನು ನೀವು ಹೊಂದ್ಕೊಂತೀರಿ, ಏನು ಭಗವಂತ ನೀವು ಮಾಡಿದಂಥ ಸೇವೆ ಭಗವಂತ ನೋಡ್ತಾ ಇರ್ತಾನೆ. ನಾವು ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಏನೂ ಇರೋದಿಲ್ಲ. ನೀವು ಮಾಡ್ತಕ್ಕಂಥ ಸೇವೆನೇ ಶಾಶ್ವತ ಉಳಿಯೋದು. ನಿನ್ನ ಹತ್ರ ನೂರು ಕೋಟಿ ಇರಲಿ, ನೂರು ಎಕರೆ ಜಮೀನು ಇರಲಿ, ನೂರು ಮನೆ ಇರಲಿ, ಒಂದು ಎರಡು ಕೆ ಜಿ ಬಂಗಾರ ಇರಲಿ, ಯಾವುದು ಬರೋದಿಲ್ಲ ನಿಮ್ಮಿಂದೆ. ನೀವು ಏನು ನೀವು ಮಾಡ್ತೀರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಜನಪ್ರಿಯ ಆ, ಇಕ್ಬಾಲ್ ಅಹಮದ್ ಅವರು ಮತ್ತು ನಮ್ಮ ಅಣ್ಣ ನಯಾಜ್ ಅಹಮದ್ ಅವರು ವೇದಿಕೆ ಮೇಲೆ ಬರಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಕೋರ್ತೇನೆ. ಇದು ಟ್ರಸ್ಟ್ ಚಾರಿಟಿ ಮೀನ್ಸ್ ಇದು ಸೇವೆ ಅಂತ. ಇಂಥ ಅದ್ಭುತ ಇಂಥ ಒಂದು ಅದ್ಭುತವಾದ ಸೇವಾ ಮನೋಭಾವ ಈ ನಮ್ಮೆಲ್ಲ ಹುಡುಗರಿಗೆ ಈ ತರ ಬಂದಿದೆ ಅಂದ್ರೆ ಆ ಅಲ್ಲನ ಕೃಪೆ ಅಂತ ನಾನಾದ್ರೂ ಭಾವಿಸ್ತೇನೆ. ಈಗ ಏನಾಗಿದೆ ಅಂದ್ರೆ, ಈಗ ಯಾರೋ ಒಬ್ಬ ಇಬ್ಬ ಮಾಡೋ ತಪ್ಪಿಗೆ ಇಡೀ ಸಮಾಜವನ್ನ ದೂಷಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ಯಾರು ಕೂಡ ನಮ್ಮಲ್ಲಿ ನಮ್ಮ ಸಮಾಜ ಏನು ಮುಸಲ್ಮಾನ್ ಸಮಾಜ ಇದೆ, ಎಲ್ಲೂ ಕೂಡ ಕೆಟ್ಟದ್ದು ಬಯಸಲ್ಲ. ಕೆಟ್ಟದ್ದು ಅವ್ರು ಎಂದೂ ಕೂಡ ಅವರು ಇನ್ನೊಬ್ರಿಗೆ ತೊಂದರೆ ಮಾಡೋದು ಮನಸ್ಥಿತಿ ಅವರಲ್ಲ. ಯಾರೋ ಒಬ್ಬ ಇಬ್ಬ ಮಾಡ್ತಕ್ಕಂಥ ಕೆಲಸಕ್ಕೆ ಇಡೀ ಸಮಾಜದ ನಾನು ಒಪ್ಪಲ್ಲ ಅದನ್ನ. ಅದರಿಂದ ಈಗ ಏನಾಗಿದೆ, ನಮ್ಮ ಹುಡುಗರು ಕೂಡ ಏನೋ ಒಬ್ಬ ಇರ್ತಾನೆ, ಮನಸ್ಥಿತಿ ಇರ್ತಾನೆ, ಅವನಿಗೆ ಎಜುಕೇಶನ್ ಕಮ್ಮಿ ಇರುತ್ತೋ ಅಥವಾ ಮನೇಲಿ ಪ್ರಾಬ್ಲಮ್ ಇರುತ್ತೋ ಏನೋ ಆಗಿ ಅವನೊಂದು ಸ್ವಲ್ಪ ದಾರಿ ತಪ್ಪ, ಅದನ್ನ ದಯಮಾಡಿ ನೀವು ಗುರುಸ್ಬೇಕಾಗತ್ತೆ. ಯಾವ ನಿಮ್ಮ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಇರ್ತಾರೋ ಅವನ್ನೆಲ್ಲ ಊಡಿಸಿ ಅಂತ ಹುಡುಗನಿಗೆ ಸಹಾಯ ಮಾಡಿ ಆ ಕುಟುಂಬವನ್ನ ಮುಖ್ಯವಾಹಿನಿ ತಂದಿದ್ದೆ ಆದ್ರೆ ಆ ಕುಟುಂಬ ಆ, ಇದು- ಅದು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಅಲ್ಲನ ಆಶೀರ್ವಾದ ಅಂತ ತಿಳ್ಕೋಬೇಕಾಗತ್ತೆ. ದಯಮಾಡಿ ನೀವೆಲ್ಲ ಕೂಡ ಸೇವೆಯನ್ನ ಮಾಡಿದಿರು ಬಹಳ ಒಳ್ಳೆಯದು. ನನ್ನ ಸಹಕಾರ ನನ್ನ ಉಸಿರಿನವರೆಗೂ ನಾನು ನಿಮ್ಮ ಜೊತೆ.